ಡಪ್ಪ ಹಾಡೋರು ಬಾ ಡಪ್ಪಿನ ಪದ ಹಾಡೋರ್ ಗತ್ತ ಓಯ್ ಇದು ಗಂಡ ಮಾಡೋದಾಗದಿ ಹಾ ಗಂಡ ಮಾಡೋದಾಗದಲ್ಲ ಈಗ ಇವ್ರು ಮಾಡ್ಲಾತ್ಯರ್ಲಾ ಇವ್ರ್ದಾಗದ ಇವ್ರ್ದಾಗದ್ರಿ ಹಂಗೆ ಎಲ್ಲನೂ ಕೂಡದಾಗ ಚೌಟಿಕೆ ಬಾರಿಸಿದಂಗೆ ಹ್ಞೂ ನೆಟ್ಟಗೆ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ ಗಾಡಿ ನಿತ್ರ ಆಯಿಲ್ ಬ್ರೇಕ್ ಹೋಳ ತಾಳ ದಪ್ಪ ಮುಕ್ತ ಹಾಕಿ ಗಪ್ಪ ಆಗಿದ್ರ ಜಾಗದ ಮ್ಯಾಗ ಹ್ಯಾಂಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಜಾಗದ ಮ್ಯಾಗ ನಿತ್ತ ಹಂಗಾಗಿ ಇರಬೇಕು ಇವ್ರ ಬ್ರೇಕ್ ಇವ್ರದ್ದು ಬೇರೆ ರೀ ಗಾಡಿ ಹ್ಯಾಂಗ ಇಲ್ಲಿ ಬ್ರೇಕ್ ಹಿಡಿದ್ರ ಅಂದ್ರೆ ಮೈಂದ್ರಿಗೆ ಊರಾಗ ನಿಂದ್ರತದ್ರಿ ಗಾಡಿ ಹೋಗಿ ಹಂಗ ಹೋಗುದ್ ನೋಡಿರಿ ಗೊಳ್ಳ ಹಂಗ ಗೊಚ್ಛ ಹಂಗ ಗೊಳ್ಳ ಹಂಗ ಗೊಚ್ಛ ಹಂಗ ಅದಕ್ಕೆ ತಮ್ಮ ಏನಾಗ್ತದ ಬಹಳ ಶಾಣಿ ಅದ ರೀ ಶಾಣಿ ಎದಕ್ಕೆ

ಇರ್ಲಿ ತಮ್ಮ ಗಾಂಡನ ಸೇವಾ ಮಾಡು ಗಾಂಡ ದೊಡ್ಡಮ್ಮದಿ ಇರುವ ಗಾಂಡ ಇದ್ರೆ ಇರ್ಬೇಕು ಹೆಮ್ತಮ್ಮ ಗಾಂಡ ಮಾಡಿಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಾಂಡ ದೊಡ್ಡವ್ಯಪ್ಪ ದೊಡ್ಡವ ಮಾಡ್ಕೊಂಡ ಹೆಣ್ತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡ್ತಿದಂದ್ರ ಯಾಕೋ ಮಗನ ಅಣ್ಣ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೇ ಅನ್ನುವಂತ ಒಳಗ ಕೇಳುವಂತ ಸಿಟ್ಟಿರ್ಬೇಕು ಹೌದೌದ್ರಿ ಅವ ಜಗದಾಗ ಗಾಂಡ ದೊಡ್ಡಮ್ಮಪ್ಪ ಗಾಂಡ ದೊಡ್ಡವ ಆದ್ರೆ ಇವ ಕಣದಾಳ ಗಾಂಡ ಇವು ಬೇರೆ ಕಾಯ್ತೀನಿ ಯಾವ ಕೈಯಾಗರೆ ಕೊಟ್ಟವರು ಗಂಡದಾನೆ ಪೈವ ಈ ಗಂಡ ಪುರಾಣ ಲೇಖಿ ಮತ್ತ ಬಾಯ್ ಅಲ್ಲ ನಂದು ಪುರಾಣ ಲೇಖಿ ಕೊಟ್ಟದ ಖರೀದ ನೀನು ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮ್ ಅದೊಳಗ ಕೌರವರ ಕೈಯಾಗ ಸೋಲ್ ಆಗಿ ನಡೆದಿತ್ತ ಪಾಂಡವರಿಗೆ ಆಸ್ತಿ ಅಂತಸ್ತ್ರ ವಸ್ತ್ರ ವೈಡೂರ್ಯ ಮುತ್ತ ರತ್ನ ದಿವಸ ಎಲ್ಲಾನ ಕಳ್ಕೊಂಡ ಕೂತಿದ್ರು ಇರ್ಲಿ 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 ತಮ್ಮ ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡ ಕೂತಿದ್ರು ಏನಾಯ್ತ ಪಾಂಡವರೊಳಗ ಧರ್ಮರಾಜ ಎಲ್ಲಾ ಸೋತು ಕುತ್ತಾ ದುರ್ಯೋಧನ ಒಂದ್ ಮಾತು ಕೇಳ್ದ ಏನ್ ಕೇಳ್ತಾ ದುರ್ಯೋಧನ ಅಲೋ ಧರ್ಮರಾಜ ಎಲ್ಲಾ ಸೋತಾನೆ ಎಲ್ಲಾ ಸೋತಾನಿ ಇನ್ನೊಂದ್ ಬೆಲೆ ಬಾಳು ವಸ್ತು ಐತಿ ನಿನ್ ಮನೆಯಾಗ ಅಂದಹ ಏನ್ ಕೇಳ್ತಿ ಕೇಳಪ್ಪ ದುರ್ಯೋಧನ ನನ್ನ ಕೈಯಾಗಿ ಏನ್ ಕೇಳ್ತಿ ನಂದ ಅವಾಗ ದುರ್ಯೋಧನ ಎಲ್ಲಾ ಸೋತನ ಕೇಳತಿ ಇನ್ನೊಂದು ಬೆಲೆ ಬಾಳುವ ವಸ್ತು ಅಂದ್ರೆ ನಿನ್ನ ಹೇಣತಿದ್ರ ಪಗಡಿ ಆಟದೊಳಗ ಅಂದ ದುರ್ಯೋಧನನ ಮಾತು ಕೇಳಿ ಧರ್ಮರಾಜ ಏನ್ ಮಾಡಿದ ಧರ್ಮರಾಜ ಮಾಡ್ಕೊಂಡು ಹೇಣ್ ಅದ ಪಗಡಿ ಆಟದೊಳಗ ಇಟ್ಟು ಸೋತೆಲ್ಲೋ ಧರ್ಮರಾಜ ಎಲ್ಲಿ ಉಳಿತು ನಿನ್ನ ಧರ್ಮ ಗಂಡ ಹೆಂಗ ಧರ್ಮರಾಜ ಹತ್ತು ಹಂಟತ್ತ ನಮ್ಮ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಿದ್ದ ಆ ಧರ್ಮರಾಜ ಮಾಡ್ಕೊಂಡು ಹೆಂಡ್ತಿ ಕಾಲ ಬೀಳದ ಹೊರಗೆ ಬರ್ತಿದ್ದಿಲ್ಲ ಆ ಧರ್ಮ ರಾಜ ಆ ಧರ್ಮ ರಾಜ ಇವ ನಾ ನೋಡ್ರಿ ಪೋತ್ ರಾಜ ಅಪ್ಪ ಧೊಡ್ಡ ಯರಾಗ ದೊಡ್ಡವು ಹೇಳುದ ಪುರಾಣ ರೇಖಿ ಮಹಾಭಾರತ ಓದಿ ನೋಡು ಆ ಸಿಗ್ತವ ಸಿಕ್ಕ ಸಿಗ್ತತಿ ನಿನಗೆ ನಿನ್ನ ಧರ್ಮ ರಾಜೆ ಹೆಂಡ್ತಿ ಕಾಲ ಬಿದ್ದು ಸಿದ್ಧ ಆಗ್ತದ ಯಾಕಂದ್ರ ಪುರಾಣ ಇಟ್ಟು ಹಾಡ್ಕಿ ಬಾಯ ಅಲ್ಲ ಎಲ್ಲ ಅಮ್ಮ ಇನ್ನ ಗಾಂಡದ ಹೊಡ್ಡವ ಹೇಳ್ತಾನೋ ದುಷ್ಟ ದುಶ್ಯಾಸಿನಿಂದ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರೆ ಸೆಳೀತಿದ್ದ ಐದು ಮಂದಿ ಗಾಂಡ್ರಿದ್ರಿ ಯಾರ ಯಾರಿದ್ರು ಐದು ಮಂದಿ ಗಾಂಡ್ರ ನಕುಲ ಸಹದೆ ಭೀಮ ಧರ್ಮ ಅರ್ಜುನ ಏನ್ ಮಾಡ್ಯಾರು ಐದು ಮಂದಿ ಗಾಂಡ್ರಿದ್ರು ಕೆಳಗ ಚಂಡ್ರಾಗಿ ಚೆಂಡ್ ಹಾಕಿ ಕುತ್ತಾರ ಬಿಡಿಸ್ಕೊಂಡು ಬರು ತಾಕತ್ತ ನೀಲ್ವ ತಮ್ಮ ಕೈಲೆ ಓ ಯಾಕ ಗಾಂ ಗಂಡ ಇದ್ದಿಲ್ಲ ಎದ್ದು ಕೇಳ್ಬೇಕ್ ನಾ ಗಾವು ಗಾಂಡಿದ್ದ ಮೂರ್ ಲೋಕದ ಗಂಡ ಅರ್ಜುನ್ ಇದ್ದ ಅಂತ ಕಲಿಯುಗದೇನು ಯಾವ ಸೀರೀಸ್ ತೆಳಗ ಚೆಂಡ್ ಚಂಡಾಕಿ ಕೂತಾರ ಬಿಡಿಸ್ ಬರೋ ತಾಕತ್ತಾಗಿಲ್ಲ ಗಂಡ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಟ್ಟನಿ ತಮ್ಮ ಗಾಂಡ ಕಡಿಮೆ ಕೊಳ್ಳಾಗ ತಾಳಿ ಕತ್ತೇನಿ ಕಾಲಾಗ ಕಾಲು ಎಲ್ಲಾ ನಾನ ಮಾಡೇನಿ ಜಗದಾಗ ಗಾಂಡಿದ್ರ ಮುಕ್ತಿ ಆಗತ ತಿರ್ಲಿಕ್ಕೆ ಆಗಂಗಿಲ್ಲ ವಾದ ಟೇಜ್ ಮೇಲೆ ಮಾಡಿ ಗಂಡನ ಮಾಡ್ಕೊಳ್ಳದ ಮುಕ್ತಿ ಗಂಡವ್ರನ್ನ ಬಹಳ ಮಂದಿ ಇದಾರೆ ಜಗದಾಗ ಯಾರ್ಯಾರಿ ತಮ್ಮ ಸದ್ಯ ಗಂಡ ಇಲ್ಲದ ಮುಕ್ತಿ ಗಂಡಳ ಬೈಕಿ ಯಾರಪ್ಪ ಲಕ್ಷ್ಮಣ ರಾಮಾಯಣಿ ಓದಿ ನೋಡು ಏನಾಗಿದೆ ರಾಮಾಯಣಿ ಒಳಗ ರಾಮಾಯಣಿ ಓದಿ ನೋಡು ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ ಶಬರಿಗೆ ಲಗ್ನ ಆಗಿಲ್ಲ ಅಕ್ಕಿ ಕೊಳಗ ಯಾವ ತಾಳೆ ಕಟ್ಟಿಲ್ಲ ಕಾಲಾಗ ಕಾಲೊಂಗ್ರ ಹಾಕಿಲ್ಲ ಕೈಯಾಗ ಹಸರ ಬಳಿ ಹಾಕಿಲ್ಲ ಗಾಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಅಲ್ಲಿ ಹೋಗ್ಯಾರ ನೀವು ಗಾಂಡ್ರಿ ಅಲ್ಲ ಹೋಗಿದ್ರಿ ಶಂಕ ಹಚ್ಕೊಂಡು ಎಲ್ಲಿದಿ ಗಂಡ ಬೇಕಲ್ಲ ಕೇಳು ಎಕ್ಸ್ ವೈ ನಮದ ಹೇಳುತ್ತಮಾಯಿನಿ ಮಹಾಭಾರತ ಆಧ್ಯಾತ್ಮಿಕ ಕೈವಾಲೆ ನವನೀತ ಶರೀರ ಶೋಧ ಏನ್ ಏನು ಬಡದಾಡ್ತಿ ಬಡದಾಡು ಹುಬಿ ಯುದ್ಧದ ಮಾಡ್ಕೊಂಡು ಹೋಗ ಲಕ್ಷ್ಮಣ ನಂದು ಉಳದೈತೆ ಇಟ್ಟುಕೊಂಡು ಹೋಗ್ಬೇಡ ಕಣದಾಳು ಊರಿಗೆ ಏನದ ತೂರ್ಕೊಂಡು ಹೋಗಿದ್ದ ಬಾಕಿ ಇಟ್ಟುಕೊಂಡು ಹೋಗಬೇಡ ಎಲ್ಲ ನನ್ನಿಂದ ಆಗೇತಿ ನಾ ಮಾಡೀನಿ ನಾ ದೊಡ್ಡಮ್ಮದ್ ಮಾಡ್ಕೊಂಡು ಹೇಳ್ತೀನಿ ಹೆಂಗ ಮೆಟ್ಟಿಗೆ ಹಸ್ತಿ ಹಸ್ತಿ ಮಹಾಭಾರತ ಲೇಖಿ ಕೊಟ್ಟ ಹೇಳ್ತ ನೀ ಗಾಂಡ ಕಮ್ಮಿ ತಮ್ಮ ಕಮ್ಮ ಇನ್ನ ಇನ್ನೊಂದು ಮಾತಪ್ಪ ಏನ್ರಿ ನನ್ನ ಮೆಟ್ಟಿಗೆ ನನ್ನ ಮೆಟ್ಟಿಗೆ ಸುತ್ತಾಕತ್ತ ನಿನ್ನ ಕೈಲಿ ಆಗಿಲ್ಲ ನಿನ್ನ ಮಾತ್ರ ಪುರಾಣ ಲೇಖಿ ಮೆಟ್ಟಿ ಹೆಚ್ಚೇ ನೋಡಲಿ ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಾವ ಯಮರಾಜ ಏನಾತವಾಗ ಯಮರಾಜ ಯಮಲೋಕ ಸತ್ಯವಾನನ ಪ್ರಾಣ ತಗೊಂಡು ಹೋದಾಗ ನನ್ನ ತಾಯಿ ಸಾವಿತ್ರಿ ಏನ್ ಮಾಡ್ಯ ಸಾವಿತ್ರಿ ಯಮರಾಜನ ಸಂಘಟ ಬೆನ್ನು ಹತ್ತಿ ಯಮಲೋಕ ಹೋಗಿ ಯಮರಾಜನ ಸಂಘಟ ಏನ್ ಮಾಡಿ ತನ್ನ ಗಾಂಡನ ಪ್ರಾಣ ಮರಳು ತನ್ನ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅತ್ಯ ಜಯ ನನ್ನ ತಾಯಿ ಸಾವಿತ್ರಿ

Yeah!

ಕಲಿಸಿದ ಗುರವೇನ ಕಲಾಸೋ ಜಯ ಜಯ No, che